ಉಚಿತ ಬಸ್ ಪ್ರಯಾಣಕ್ಕಾಗಿ ನಕಲಿ ಆಧಾರ್ ಬಳಕೆಯನ್ನ ಮಾಡಲಾಗಿದೆ. ಹೊರರಾಜ್ಯದ ಮಹಿಳೆಯರಿಂದ ಈ ಒಂದು ಖತರ್ನಾಕ್ ಐಡಿಯಾವನ್ನ ಯೂಸ್ ಮಾಡ್ಕೊಂಡಿದ್ದಾರೆ. ಈಗ ನಮ್ಮಲ್ಲಿ ಏನು ಉಚಿತ ಬಸ್ ಪ್ರಯಾಣಕ್ಕೆ ಅವಕಾಶವನ್ನ ಕಲ್ಪಿಸಲಾಗಿದೆ, ಈ ಒಂದು ಅವಕಾಶವನ್ನ ದುರ್ಬಳಕೆಯನ್ನ ಮಾಡ್ಕೊಳ್ತಾ ಇದ್ದಾರೆ ಹೊರರಾಜ್ಯದ ಮಹಿಳೆಯರು. ನಕಲಿ ಆಧಾರ್ ಕಾರ್ಡ್ ಅನ್ನ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ನಕಲಿ ಆಧಾರ್ ಕಾರ್ಡ್ ಅನ್ನ ಬಳಕೆ ಮಾಡ್ಕೊಂಡು ಉಚಿತ ಪ್ರಯಾಣ ಮಾಡ್ಲಿಕ್ಕೆ ಐಡಿಯಾವನ್ನ ಮಾಡ್ಕೊಂಡಿದ್ದಾರೆ. ಶಕ್ತಿ ಯೋಜನೆಯಲ್ಲಿ ಆಧಾರ್ ಕಾರ್ಡ್ ಅನ್ನ ದುರ್ಬಳಕೆಯನ್ನ ಮಾಡ್ಕೊಳ್ತಾ ಇದ್ದಾರೆ ನಕಲಿ ಆಧಾರ್ ಬಳಸ್ತಾ ಇರುವ ಹೊರರಾಜ್ಯದ ಮಹಿಳೆಯರು. ಕಂಡಕ್ಟರ್ ಪರಿಶೀಲನೆಯ ವೇಳೆ ಮಹಿಳೆಯರ ಈ ಒಂದು ಕಳ್ಳಾಟ ಬಟಾಬಯಲಾಗಿದೆ. ನೀವು ಕೂಡ ಗಮನಿಸ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ ಯಾವ ರೀತಿ ನಕಲಿ ಆಧಾರ್ ಕಾರ್ಡ್ ಅನ್ನ ರೆಡಿ ಮಾಡ್ಕೊಂಡಿದ್ದಾರೆ ಅಂತ. ಈ ಒಂದು ನಕಲಿ ಆಧಾರ್ ಕಾರ್ಡ್ಗಳನ್ನ ಹೊರರಾಜ್ಯದ ಮಹಿಳೆಯರು ರೆಡಿ ಮಾಡ್ಕೊಂಡು ಇಲ್ಲಿ ಉಚಿತವಾಗಿ ಬಸ್ ಪ್ರಯಾಣದ ಅನುಕೂಲವನ್ನ ಪಡ್ಕೊಳ್ತಾ ಇದ್ದಾರೆ. ಈ ಒಂದು ಖತರ್ನಾಕ್ ಐಡಿಯಾ ಕಂಡಕ್ಟರ್ಗಳು ಒಂದು ಆಧಾರ್ ಕಾರ್ಡ್ ಅನ್ನ ಪರಿಶೀಲನೆ ಮಾಡುವಂತಹ ಸಂದರ್ಭದಲ್ಲಿ ತಿಳಿದು ಬಂದಿದೆ.
ಇಲ್ಲಿ ನೋಡಿ, ಇವತ್ತು ಸಾರಿಗೆ ಸಂಸ್ಥೆಯಲ್ಲಿ ಸರ್ಕಾರ ಗ್ಯಾರಂಟಿ ಯೋಜನೆ ಜಾರಿ ಮಾಡಿದ್ರಲ್ಲಿ ಅದರಲ್ಲಿ ಮುಖ್ಯವಾಗಿ ಶಕ್ತಿ ಯೋಜನೆ. ಈ ಶಕ್ತಿ ಯೋಜನೆ ವಿಚಾರದಲ್ಲಿ ಹಲವಾರು ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಸರ್ಕಾರಕ್ಕೆ ಒಳ್ಳೆ ಹೆಸರು ಬರ್ತಾ ಇದೆ. ಬಹಳ ನೌಕರರು ಕೂಡ ತುಂಬಾ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಅದ್ರ ಭಾಗವಾಗಿ ಇವತ್ತು ಹಲವಾರು ವಿಚಾರಗಳಲ್ಲಿ ಹಲ್ಲೆಗಳು ನಡೀತಾ ಇದ್ದಾವೆ. ಜೊತೆಗೆ ಮಹಿಳಾ ಪ್ರಯಾಣಿಕರು ಬಹಳ ಮೋಸ ಮಾಡ್ತಾ ಇದ್ದಾರೆ. ಹೊರ ರಾಜ್ಯದವರು ಇಲ್ಲಿ ಬಂದು ಆಧಾರ್ ಕಾರ್ಡ್ಗಳನ್ನ ಚೇಂಜ್ ಮಾಡಿಕೊಂಡು ಹಿಂದೆ ಒಂದು ನಂಬರು ಮುಂದೆ ಒಂದು ನಂಬರು ಮಾಡಿಕೊಂಡು ಓಡಾಡ್ತಾ ಇದ್ದಾರೆ. ಆದರೆ ನಿರ್ವಾಹಕರು ಅದನ್ನ ಪೂರ್ಣವಾಗಿ ತನಿಖೆ ಮಾಡಲು ಕಷ್ಟಕರ ಆಗ್ತಾ ಇದೆ. ಯಾಕೆ ಅಂತಂದ್ರೆ BMTC ನಲ್ಲಿ ಒಂದು ಸ್ಟಾಪ್ನಲ್ಲಿ ಸುಮಾರು 10ರಿಂದ 15 ಜನ ಹತ್ತುತ್ತಾರೆ. ಟಿಕೆಟ್ ಕೊಡಿ, ಆಧಾರ್ ಕಾರ್ಡ್ ಇದೆ ಅಂತೇಳಿ ತೋರಿಸ್ಬಿಡ್ತಾರೆ. ಆದ್ರೆ ಅದು ಹತ್ರದಿಂದ ನೋಡ್ಲಿಕ್ಕೆ ಸಾಧ್ಯ ಆಗಲ್ಲ. ಅಂತ ಸಮಯದಲ್ಲಿ ತನಿಖಾಧಿಕಾರಿಗಳು ಬಂದು ತನಿಖೆ ಮಾಡಿದಾಗ ಇದು ಹೊರ ರಾಜ್ಯದ ಮಹಿಳೆಯರಿಗೆ ನೀವು ಉಚಿತ ಟಿಕೆಟ್ ಕೊಟ್ಟಿದ್ದೀರಿ, ಸರ್ಕಾರಕ್ಕೆ ಮೋಸ ಮಾಡಿದಿರಿ ಅಂತೇಳಿ ಮೆಮೊ ಕೊಡ್ತಾರೆ. ಇದರಿಂದ ಹಲವಾರು ಜನ.